Hi hello welcome back to my YouTube channel friends. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲರೂ ಹೋಗೋಣ ಹೊರಗಡೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ punith rajkumar samadhi ನೋಡೋಣ ಅಂತೇಳಿ. ರಾಜ್ಕುಮಾರ್ ಸಮಾಧಿ ಅವ್ರದ್ದು ನಾನು ನೋಡಿದ್ದೆ, ಅಕ್ಕ ನೋಡಲಿಲ್ಲ. ಸೊ ಹಾಗಾಗಿ ನೋಡ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ರ್ಯಾಪಿಡಲ್ಲಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲಸ ಎಲ್ಲ ಮುಗಿಸಿ ಸುಮಾರು ಒಂದೂವರೆ ಎರಡು ಗಂಟೆ ಟೈಮಲ್ಲಿ ಹೊರಟ್ವಿ. ನೋಡಬೇಕು ಮಳೆ ಬರುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಮಕ್ಕಳು ಬೇರೆ ಇದ್ದಾವೆ, ಹಂಗನ್ಕಂಡೆ ಹೊರಟ್ವಿ. ಈ ರ್ಯಾಪಿಡಲ್ಲಿ ಸುಮಾರು ದಿನದಿಂದ ಏನಾಗ್ತಿದೆ ಅಂದರೆ, ನಾನು ಕರೆಕ್ಟಾಗಿ ಬುಕ್ ಮಾಡಿರ್ತೀನಿ, ಲೊಕೇಶನ್ ಅದಾಕಿಲ್ಲ ಇದಾಕಿಲ್ಲ ಅಂತ ಅಂದ್ಕೊಂಡು ಎಲ್ಲೆಲ್ಲೋ ಡ್ರಾಪ್ ಮಾಡೋರು. ಅದಕ್ಕೆ ಇವ್ರಿಗೆ ಬ್ರದರ್ ಈ ಥರ ಆಗ್ತಿದೆ, ನೀವು ಕರೆಕ್ಟಾಗಿ ಲೊಕೇಶನ್ ಡ್ರಾಪ್ ಮಾಡ್ತೀನಿ ಅಂದರೆ ಮಾತ್ರ ಹತ್ತುತ್ತೀವಿ, ಇಲ್ಲಾಂದರೆ ಬೇಡ ಅಂತ ಹೇಳಿದೆ. ಇಲ್ಲ ಮೇಡಮ್, ನಾವು ಆ ಥರ ಎಲ್ಲ ಮಾಡೋದಿಲ್ಲ, ನೀವು ಎಲ್ಲಿ ಲೊಕೇಶನ್ ಹಾಕಿರ್ತೀರ ಅಲ್ಲೇ ನಾವು ಡ್ರಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹತ್ತಿಸ್ಕೊಂಡು ಕರೆಕ್ಟಾಗಿ ಡ್ರಾಪ್ ಮಾಡಿದ್ರು. ಅದೊಂದು ಒಂದು ದೊಡ್ಡ ಈ ತಲೆನೋವು ಹೋಗ್ಬಿಟ್ಟಿತ್ತು. ಯಾಕೋ ಗೊತ್ತಿಲ್ಲ, ಈ ರ್ಯಾಪಿಡ್ ಅವರು ಯಾವಾಗಲೂ ನನಗೆ ಸುಮಾರು ಸಲ ಇದೇ ಥರ ಮಾಡ್ತಾಯಿದ್ರು. ಕಂಪ್ಲೇಂಟ್ ಕೂಡ ಮಾಡಿದ್ದೆ ನಾನು. ಈಗ ಬಂದ್ವಿ ನಾವು ಸಮಾಧಿ ಹತ್ರ.
ಎಲ್ಲ ರಾಜ್ಕುಮಾರ್ ಮಗನೇ. ನೀರಾ ಅಕ್ಕಯ್ಯ, ಮಗಿಗೆ ನೀರು ಕುಡಿಯ.
ರಾಖಿ ಬಂದಿದ್ದೀವಿ.
ರಾಜ್ಕುಮಾರ್ ಸಮಾಧಿ ಬಂದೀವಿ ಫ್ರೆಂಡ್ಸ್.
ಮುಂದೆ ಎತ್ತನ ಹೇಳಿದ್ದೆ, ನೋಡೋಣ ಮುಂದೆ ನೋಡ್ಬೇಕು ಅಂತ ಹೇಳಿದ್ದೆ.
ಹಾಯ್ ಫ್ರೆಂಡ್ಸ್, ರಾಜ್ಕುಮಾರ್ ಸಮಾಧಿ ಬಂದಿದ್ದೀವಿ ನಾವು. ರಾಜ್ಕುಮಾರ್ ಅವ್ರನ್ನ ಮೀಟ್ ಮಾಡೋಣ ಅಂತ, ಪುನೀತ್ ರಾಜ್ಕುಮಾರ್ನವ್ರನ್ನ ಮೀಟ್ ಮಾಡೋಣ ಅಂತ. ಅವ ಸರ್ನಂತೂ ಜೀವಂತವಾಗಿರುವಾಗ ನೋಡೋಕ್ಕಾಗಲಿಲ್ಲ.
ಏನಿದು ಮಲೂನ್ ಮಾಡಿ ಅಲ್ಲಮ್ಮ? ನಂಗೆ ನಂಗ ನಂಗೆ ಆಟ ಸಾಮಾನು ನಂಗೆ ಆಟ ಸಾಮಾನು ಕೊಚ್ಚಮ್ಮ. ನಂಗಂಡ ನಂಗ
ಚಿನುಕು ಬೀಳ್ತೀಯಾ ಸುಮ್ಮನೆ ಕೂತ್ ಬಾಕಂದ.
ಇಲ್ಲಂತೂ ಫುಲ್ ಜಗಳನೇ ಆಡ್ತಾಯಿದ್ರು. ಯಾರನ್ನೋ ಒಳಗಡೆ ಬಿಟ್ಟಿದ್ರು ಅಂತೇಳಿ ಕಾನ್ಸ್ಟೇಬಲ್ಲು ಮತ್ತು ಇನ್ನೊಬ್ಬರು ಆಂಟಿ ಇದ್ದರು ಅಲ್ಲಿ, ಅವರು ಎಲ್ಲ ಜಗಳನೇ ಆಡ್ತಾಯಿದ್ರು. ಪೊಲೀಸ್ ಡಿಮ್ ಡಿಪಾರ್ಟ್ಮೆಂಟ್ ಅಂದ ತಕ್ಷಣ ಒಳಗಡೆ ಬಿಡ್ತೀರಾ ನೀವು, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಮಾಮೂಲಿ ಡೇಸಲ್ಲಿ ಹೋಗಿದ್ದು ನಾವು, ವೀಕ್ ಡೇಸಲ್ಲೇ ಹೋಗಿದ್ದು. ಆದರೂ ಕೂಡ ಎಷ್ಟು ರಶ್ ಇದೆ ನೋಡಿ. ಬರ್ತಾನೆ ಇದ್ದರು, ಮುಂದೆ ಹೋಗ್ತಾನೆ ಇದ್ದರು.
ಆನೆ ಹಿಡ್ಕೊಂಡು ಹೋಗೋಣ ಬರ್ರಿ ಮನೆಗೆ, ಅದು ಬರುತ್ತೆ. ಬನ್ನಿ ಬನ್ನಿ ಬನ್ನಿ,
ಅಮ್ಮ ಅಮ್ಮ
ಇಲ್ಲಿ ಬರ್ರಿ ಇಲ್ಲಿ ಮಕ್ಳ, ಹೋಗ್ಬಾರ್ದಂಗೆಲ್ಲ. ಪುನರ್ ನೋ ತಡಿ ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ಇರೋ. ಬಿತ್ತಾ
ಅಮ್ಮ ಇದು ಇದು ಬಿದ್ದು
ಬಿತ್ತಾ?
ಇಲ್ಲ.
ಬರ್ರಿ ಇಲ್ಲಿ ಬರ್ರಿ ಎಲ್ಲ.
ಪುನರ್ ನಿಧಾನ, ಎಲ್ಲಿ ಓಡ್ತಿದ್ಯಾ ಪುನರ್?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗಂತೂ. ನಾನು ರಾಜ್ಕುಮಾರ್ ಸಮಾಧಿ ಮಾತ್ರ ನೋಡಿದ್ದೆ, ಪುನೀತ್ ರಾಜ್ಕುಮಾರ್ ಅವರು ಸಮಾಧಿಯನ್ನು ನೋಡಿರಲಿಲ್ಲ. ಹಂಗಂತಲೇ ಸುಮಾರು ದಿನ ಅಂದ್ಕೊಂಡು ಅಂದ್ಕೊಂಡು ಉಳ್ಕೊತಾ ಇದ್ದೆ. ಇವತ್ತು ಅದು ಗಳಿಗೆ ಕೂಡ್ತು ಅಕ್ಕ ಬಂದಿರೋದ್ರಿಂದ. ಇಬ್ಬರು ನೋಡಿ ಇಲ್ಲಿ ಗುಲಾಬಿ ಇಟ್ಕೊಂಡು ಫೋಟೋ ತೆಗೆಸ್ಕೊತಾವ್ರೆ. ನನ್ನ ಮಗ ಅಂತೂ ಬಿಡಿ ಅತ್ಲಾಗಿ. ಎಲ್ಲ ನೋಡಿಕೊಂಡು ರೀಲ್ಸ್ ಮಾಡಿಕೊಂಡು ಫೋಟೋ ತೆಕ್ಕೊಂಡು ಆಚೆ ಬಂದ್ವಿ. ನಾನೇನು ರೀಲ್ಸ್ ಮಾಡಲಿಲ್ಲ, ಅಕ್ಕ ಎಲ್ಲ ರೀಲ್ಸ್ ಮಾಡ್ತಾಯಿದ್ಲು, ಮಕ್ಕಳೆಲ್ಲ ರೀಲ್ಸ್ ಮಾಡಿದ್ಲು. ಸೊ ನಾವು ಈಗ ಜೋಳ ತಿಂತಾಯಿದ್ವಿ. ಆಚೆ ಕಡೆ ಅಂತೂ ಫುಲ್ ಎಂತೆಂಥ ಅಂಗಡಿ ಇಟ್ಟಿದ್ರು ಅಂದರೆ ಮಕ್ಕಳು ಕರ್ಕೊಂಬಂದರೆ ಒಂದು ಎರಡು ಸಾವಿರ ಮೂರು ಸಾವಿರ ದುಡ್ಡು ತೊಗೊಂಬರ್ಬೇಕಷ್ಟೇ. ನಾವೇನು ಕೊಡಿಸ್ಲಿಲ್ಲ, ಹೇಳಿದ್ದು ಕೇಳೇ ಕೇಳ್ತಾರೆ ಮಕ್ಕಳು. ನಾನಂತೂ ಪುನರ್ವಿಗೆ ಸಮಾಧಾನ ಮಾಡಿ ಕರ್ಕೊಂಬಂದಿದ್ದಾಯಿತು. ಮೂ ಮನೇಲಿ ಎರಡು ಮೂಟೆ ಆಟ ಸಾಮಾನಿದೆ ಏನಕ್ಕೆ ಅಂತ ಹೇಳಿ ಈಗ ಜೋಳ ತಿನ್ಕೊಂಡು ಹೊರಟ್ವಿ. ಈಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಯಶವಂತಪುರಕ್ಕೆ ಹೋಗ್ತಾ ಇದ್ದೀನಿ. ಯಶ್ ಯಶವಂತಪುರದಿಂದ ಸೋ ಫ್ಯಾಕ್ಟ್ರಿಗೆ ಒಂದು ಬಸ್ ಹತ್ಬಿಟ್ಟು ವಿಜಯನಗರ ಬಸ್ ಹತ್ತಿ orian mall ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬರ್ಬೇಕಾದ್ರೆ ರ್ಯಾಪಿಡ್ ಬಂದೆ. ಅಲ್ಲಂದರೆ ನಮ್ಮ ಏರಿಯಾದಲ್ಲಿ ಬಸ್ಗೆ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು. ಸೊ ಹಾಗಾಗಿ ನಾನು ಆಟೋ ಬುಕ್ ಮಾಡ್ಕೊಂಬಂದೆ. ಇವಾಗ ಹೋಗ್ತಾ ಇದ್ದೀವಿ ಬಸ್ಸಲ್ಲೇ.
ಹಾಯ್ ಫ್ರೆಂಡ್ಸ್, ನಾವು ಯಶವಂತಪುರಕ್ಕೆ ಹೋಗ್ತಿದೀವಿ ಫ್ರೆಂಡ್ಸ್ ಅನ್ನು.
ಯಾಕೆ ಯಶವಂತಪುರ?
ಯಶವಂತಪುರ orian mall ನೋಡಕ್ ಹೋಗ್ತಿದೀವಿ ಫ್ರೆಂಡ್ಸ್. ಹೇಳು.
ಅಮ್ಮ, ನಮ್ಮ ಮನೆಗೆ ಹೋಗೋದು ಬೇಡವಾ?
ಹ್ಮ್ ಹೋಗೋಣ, ಅದ್ ನೋಡ್ಕೊಂಡು.
ಪ್ಲೀಸ್ ಇಲ್ಲ.
ಪ್ಲೀಸ್ ಇಲ್ಲ ಫ್ರೆಂಡ್ಸ್, ನಾವು ವಾಪಸ್ ಮನೆಗೆ ಹೋಗ್ತಿದೀವಿ.
ನೀನ್ ಮತ್ತೆ.
ಈ ಯಶವಂತಪುರದ ಬಸ್ ಸ್ಟ್ಯಾಂಡಲ್ಲಿ ಒಂದು ಕತೆ ಇದೆ. ಏನಂದರೆ ಒಂದು ಐದು ಆರು ವರ್ಷದ ಹಿಂದೆ ನಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಬೆಂಗಳೂರಲ್ಲೇ ಇದ್ದಿದ್ದು. ಸುಮಾರು ಒಂದು ಐದರಿಂದ ಆರು ವರ್ಷ ಇದ್ದರು. ಸೊ ನಾನು ಟೆಂತಲ್ಲೆಲ್ಲ ಬರಬೇಕಾದ್ರೆ ಏಯ್ತಲ್ಲೆಲ್ಲ ಇಲ್ಲಿ ಇದೇ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊತಿದ್ದೆ. ಫುಲ್ ಭಯ ಆಗೋದು, ಒಂಥರ ಕತ್ ಕತ್ಲೆ, ಅದನ್ನ ನೋಡೋಕ್ಕೆ ನನಗೆ ಭಯ ಆಗೋದು.
ಸರಿ ಎಂದು ಫೈನಲಿ orian mall ಗೆ ಬಂದು ಇಲ್ಲಿ ನಮ್ಮ ಮಾಮು ಸಿಕ್ಕಿದ್ರು. ನಮ್ಮ ಮಾಮು ಕಾಲ್ ಮಾಡಿದ್ದೆ, ಅಮ್ಮಮ್ಮ ಬಂದಿದ್ದೀವಿ ಅಂತ ಹೇಳಿ. ಅವರು ಪಕ್ಕನೇ ಆಫೀಸಿಗೆ ಹೋಗೋದು, ಸೊ ಹಾಗಾಗಿ ಅವರು ಸಿಕ್ಕಿದ್ರು. ಅವರು ಗ್ರೌಂಡ್ ಫ್ಲೋರ್ ತೋರಿಸ್ಬಿಟ್ಟು ಹೋದರು, ಹಿಂಗೆ ಹೋಗಿ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು, ನನಗಂತೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. orian mall ಗೆ ಬಂದಿದ್ದೀನಿ ನಾನು, ಅವ್ರ ಜೊತೆನೇ ಬಂದಿದ್ದೆ, ನಮ್ಮ ಮಾಮ ಮತ್ತು ನಮ್ಮ ಅತ್ತಿಗೆನೇ ಜೊತೆನೇ ಬಂದಿದ್ದೆ ಮದುವೆಗೂ ಮುಂಚೆ. punarv ಇಲ್ಲಿಗೆ ಆಗ ಬರೋಷ್ಟ್ರೊಳಗಡೆ ಮಲ್ಕೊಂಡೇ ಬಿಟ್ಟ.
ಸರಿಯಾ ಸಾಧ್ವಿ ಮುಂದಿದ್ದು.
ಇಲ್ಲಂತೂ ಸಿಕ್ಕಾಪಟ್ಟೆ ಫನ್ ಇತ್ತು. ಯಾಕೆ ಅಂತಂದರೆ ಅದು ಫುಲ್ ಮೆಟ್ಲಕ್ಕೆ ಮೇಲ್ಗಡೆ ಹೋಗೋದು ಕೆಳಗಡೆ ಬರೋದು ಸ್ಟೆಪ್ಸ್ ಇದೆಯಲ್ಲ, ಅಂದರೆ ಜಾರೋ ಬಂಡಿ ಥರ ಹೋಗುತ್ತಲ್ಲ, ಅದು ಏನಂತಾರೆ ದಯವಿಟ್ಟು ನನಗೆ ಗೊತ್ತಿಲ್ಲ, ಗೊತ್ತಿದ್ರೂ ನನಗೆ ಗಂಟ್ಲಲ್ಲಿದೆ ಬರ್ತಾ ಇಲ್ಲ. ಸೊ ಅದ್ರ ಮೇಲೆ ಈ ಥರ ಕೆಳಗಡೆ ಹೋಗೋಣ ಅಂತೇಳಿ ಕಾಲು ಇಟ್ಟಿದ ತಕ್ಷಣವೇ ಭಯ ಆಗೋಯ್ತು. ಆಮೇಲೆ ಪಾಪ ಅವರು ಸೆಕ್ಯೂರಿಟಿ ಇರ್ತಾರಲ್ಲ, ಅವರು ಮೇಡಮ್ ನಿಮ್ಗೆ ಭಯ ಆದರೆ ಬೇಡ ಬನ್ನಿ ಅಂತ ಹೇಳ್ಬಿಟ್ಟು ಲಿಫ್ಟಲ್ಲಿ ಕರ್ಕೊಬಂದರು. ಲಿಫ್ಟಲ್ಲೂ ಕೂಡ ಸುತ್ತ ಗ್ಲಾಸು ಕೆಳಗಡೆ ಎಲ್ಲ ಕಾಣುತ್ತೆ. ಅವ್ರದ್ದು ಫುಲ್ಲು ಅಕ್ಕ ಇರ್ತಾರೆ ಒಳಗಡೆ ಒಬ್ಬರು, ಅವ್ರನ್ನ ಟೈಟಾಗಿ ಹಿಡ್ಕೊಂಡಿದ್ದೆ. ಟೈಟಾಗಿ ಇಟ್ಕೊಂಡು ಕೇಳ್ತಿದ್ದೆ, ಮೇಡಮ್ ನೀವು ಹೆಂಗೆ ಕೆಲಸ ಮಾಡ್ತೀರಾ ಇಲ್ಲಿ ಅಂತ ಹೇಳ್ಬಿಟ್ಟು ಕಣ್ಣು ಮುಚ್ಕೊಂಡಿದ್ದೆ. ಸೊ ಹಂಗೆ ಅದನ್ನ ನೆನೆಸ್ಕೊಂಡ್ರೆ ನಗು ಬರುತ್ತೆ ನನಗಂತೂ ಸಿಕ್ಕಾಪಟ್ಟೆ. ಇವಾಗ ತುಂಬ ಹಶ್ವಾಗಿತ್ತು, ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಆಗಿತ್ತು, ಸಿಕ್ಕಾಪಟ್ಟೆ ಹಶ್ವಾಗಿತ್ತು. ಬರಬೇಕಾದ್ರೆ ಏನೂ ತಿಂದು ಬರಲಿಲ್ಲ, ಏ ಬೇ ಲೇಟಾಗಿ ತಿಂಡಿ ತಿಂದಿದ್ದೀವಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ವಾ ನೀರು ಕುಡಿಯೋದಿತ್ತು, ಹೆಂಗೆ ಕುಡಿಯೋದು ಅಂತ ಹೇಳ್ಬಿಟ್ಟು ನಮ್ಮ ಮಾವ ತೋರಿಸ್ತಿದ್ರು. ನಕ್ಕು ನಕ್ಕು ಸಾಕಾಯಿತು ನಮಗಂತೂ.
ನೋಡ್ತೀನಿ ಅಲ್ಲಿ ಹೆಂಗ್ ಕಾಣ್ತಿದ್ಯಾ?
ಸೊ ಫಸ್ಟು ಬಜ್ಜಿ ತೊಗೊಂಡ್ವಿ, ನಾ ತಿನ್ನೋಣ ಅಂತ ಹೇಳಿ ಬಜ್ಜಿ ತೊಗೊಂಡು ತಿಂದು ಆಮೇಲೆ ಫ್ರೈಡ್ ರೈಸ್ ತೊಗೊಂಡ್ರೆ ಆಯಿತು ಅಂತ ಹೇಳಿ ತೊಗೊಂಡಿದ್ದೀವಿ. ಎಷ್ಟು ಚೆನ್ನಾಗಿತ್ತಂದರೆ ನಿಜವಾಗ್ಲೂ ರೈಟಿಗೆ ತಕ್ಕನಾಗಿ ಅದು ಇದಿತ್ತು ಟೇಸ್ಟು, ತುಂಬ ಚೆನ್ನಾಗಿತ್ತು ಮಾತ್ರ. ಇಷ್ಟ ಆಯಿತು ನನಗಂತೂ. ಅಕ್ಕ ಹೇಳ್ತಿದ್ಲು ಚೆನ್ನಾಗಿತ್ತು, ಬಟ್ ರೈಟ್ ಅಂತೂ ತುಂಬ ಕಾಸ್ಟ್ಲಿ ಇತ್ತು ಅಂತೆಲ್ಲ ಹೇಳ್ತಾಯಿದ್ಲು. ಈಗ ಫ್ರೈಡ್ ರೈಸ್ ತೊಗೊಂಡ್ವಿ. ಫ್ರೈಡ್ ರೈಸ್ ಅಂತೂ ತುಂಬಾ ಕೊಟ್ಬಿಟ್ಟಿದ್ರು, ಅಂದರೆ ಒಂದೊಂದು ಪ್ಲೇಟ್ ಫುಲ್ ಜಾಸ್ತಿನೇ ಕೊಟ್ಟಿದ್ರು. ಅದಕ್ಕೆ ಟೊಮೊಟೊ ಕೆಚಪ್ ಕೊಟ್ಟಿದ್ದರಿಂದ ನನ್ನ ಮಗ ತಿಂತವನೇ, ಅವನಿಗೆ ಟೊಮೊಟೊ ಕೆಚಪ್ ಅಂದರೆ ತುಂಬಾ ಇಷ್ಟ. ಸೊ ಈಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಹೋಗೋಣ ಹೊರಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ನಮ್ಮ ಅಕ್ಕಂಗೆ. ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅಂತಿದ್ದಾಳೆ ಅವಳು. ಅವಳಿಗಂತೂ ಎಷ್ಟು ನೋಡಿದ್ರೂ ಸಾಕಾಗ್ತಾಯಿಲ್ಲ. ಅಂದರೆ ತುಂಬ ದಿನ ಆದಮೇಲೆ ಈ ಥರ ಹೊರಗಡೆ ಬಂದಿರೋದು. ನಿಜವಾಗ್ಲೂ ನಾನಾಗಲಿ ಅಕ್ಕ ಆಗಲಿ ನಾವೆಲ್ಲೂ ಹೊರಗಡೆ ಹೋಗೋದಿಲ್ಲ. ಸರಿ ಅಂತ ಇಲ್ಲೊಂದು ಯಾವುದೋ ಒಂದು ವಿಗ್ರಹ ಮಾಡಿದರು. ಇದು ಯಾವ ವಿಗ್ರಹ ಅಂತ ದೇವರಾಣೆ ನನಗೆ ಗೊತ್ತಾಗ್ತಾ ಇಲ್ಲ. ಇಂಡಿಪೆಂಡೆನ್ಸ್ ಡೇ ಸ್ಪೆಷಲಾಗಿ ಮಾಡಿರೋದು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅದ್ರ ಹತ್ರ ಹೋಗಿ ಒಂದು ಫೋಟೋ ತೆಕ್ಕೊಂಡು ಮಗುಗೆ ತೋರಿಸ್ದೆ. ಆಮೇಲೆ ನೋಡಿ ಇಲ್ಲಿ ಇದನ್ನು ನೋಡಿದ್ರೇ ಭಯ ಆಗುತ್ತೆ. ಅಕ್ಕ ಹೇಳಿದ್ಲು ನಾನು ಅಲ್ಲಿ ಮೇಲೆ ಹೋಗಿ ಬರ್ತೀನಿ, ಒಂದು ವೀಡಿಯೋ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಹೋಗೋದೇನೋ ಹೋದ್ಲು, ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಭಯ ಆಗಿದೆ. ಅವ್ರ ಪಕ್ಕ ಒಬ್ಬರು ಲೆಫ್ಟ್ ಸೈಡಲ್ಲಿ ಒಬ್ಬರು ನಿಂತಿದ್ದಾರಲ್ಲ ಪಾಪ, ಅವರು ನೋಡಿ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ಲು ಅವಳು. ಆಗ ಅವರು ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಬತ್ತಿದ್ದಾರೆ. ನಿಜವಾಗ್ಲೂ ಇದರಲ್ಲಿ ಏನಿಲ್ಲ ಸ್ಟೆಪ್ಸಲ್ಲಿ, ಬಟ್ ಆದರೂ ಕೂಡ ತುಂಬ ಭಯ ಆಗ್ತಾ ಇರುತ್ತೆ. ಏನೋ ಗೊತ್ತಿಲ್ಲ, ನಾನಂತೂ ಹೋಗ್ಲೇ ಇಲ್ಲ. ಅಕ್ಕ ಹಿಂಸೆ ಮಾಡಿದ್ಲು ಬಾರೆ ಹೋಗೋಣ ಅಂತ. ನಾನಂತೂ ಒಂದು ಸಲನೂ ಹೋಗಲಿಲ್ಲ. ಪಾಪ ಇವ್ರು ಇದ್ದಾರಲ್ಲ ಸಿಸ್ಟರ್ ಯಾರೋ ಗೊತ್ತಿಲ್ಲ, ಅವ್ರು ಇಟ್ಕೊಂಡು ಬಂದರು. Thanks ಹೇಳ್ಬಿಟ್ಟು ಬಂದ್ಲು ಅಕ್ಕ.
ಎಲ್ಲಿ ತೋರ್ಸು, ಏನ್ ತಗೊಂಡಿಯಾ?
ಕೋಡ ಎಲ್ಲಿಗೆ ಹಾಕೊಳೋದದು?
ಇಲ್ಲಿ.
ಬುಲ್ಡಿಗೆ ಹಾಕೊಳೋದಾ? ರಾಖಿ ಯಾರು ಕಟ್ಟಿದ್ದು?
ಅಮ್ಮ ಅಮ್ಮ, ನಾನು ಇದ್ರಲ್ಲಿ ಹಾಕೊಂಡು ಎಲ್ಲರಿಗೂ
ಅಮ್ಮನಾ? ಮನೇಲಿ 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 ಹಾಕೊಳ್ಳೋದಿಲ್ಲಲ್ಲ, ಹಿಂಗೆ ಇಟ್ಕೋಬೇಕು ಅಷ್ಟೇ.
ನಾನು ಪ್ಲೇನಿ ಪ್ಲೇನ್ ಅಂತ ಎಲ್ಲರಿಗೂ ಎದ್ದಿರ್ತೀನಿ.
ಹೌದಾ? ಹೋಗೋಣ ಈಗ ಮನೆಗೆ, ಮನೆಗೆ ಹೋಗೋಣ, ಮಳೆ ನಿಂತು.
ಮಾಲ್ ಒಳಗಡೆ ಹೋದ ತಕ್ಷಣನೇ ಮಳೆ ಶುರುವಾಯಿತು. ಸೊ ಈಗ ಮಳೆ ಬಿಟ್ಟಿದೆ, ಹೋಗ್ತಾ ಇದ್ದೀವಿ ಮನೆಗೆ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. Thank you.